ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಇಲ್ಲಿ ನಿಮ್ಮ ಜೊತೆ ಮಾತಾಡಕ್ಕೆ ಬಂದಿರೋದು ಒಂದು ವಿಷಯದ ಬಗ್ಗೆ. ಇತ್ತೀಚೆಗೆ ನಮ್ಮ ಕಥೆಯಲ್ಲಿ ಈ ಕತೆ ಚೆನ್ನಾಗಿಲ್ಲ, ಸ್ಟೋರಿ ಯಾಕೋ ಬೋರ್ ಆಗ್ತಿದೆ ಅಂತೇಳಿ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಕತೆ ನೆಗೆಟಿವೇ ಜಾಸ್ತಿ ಬರುತ್ತೆ, ಪಾಸಿಟಿವ್ ತೋರಿಸಲ್ಲ, ಹಾಗೆ ಹೀಗೆ ಅಂತನ. ನಾವು ನಿಮ್ಮ ಕಮೆಂಟ್ ಎಲ್ಲ ತುಂಬ ಎಲ್ಲ ಕಮೆಂಟನ್ನು ಪ್ರತಿಯೊಂದು ನೋಡ್ತಾ ಇರ್ತೀವಿ. ಯಾರಿಗೂ ಅಲ್ಲೇ ಕಮೆಂಟಲ್ಲೇ ರಿಪ್ಲೈ ಮಾಡೋಕ್ಕೆ ನಮಗೆ ಟೈಮೂ ಇರಲ್ಲ. ಯಾಕೆಂದರೆ ನಾವು ಪರ್ಸ್ನಲ್ ಕೆಲಸ ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಅಪ್ಲೋಡ್ ಮಾಡಿ ಅದೆಲ್ಲ ತಂಬ್ಲೈನ್ ಎಲ್ಲ ಕ್ರಿಯೇಟ್ ಮಾಡಿ ಹಾಕೋ ಅಷ್ಟರಲ್ಲಿ ನಮಗೂ ಟೈಮ್ ಇರೋದಿಲ್ಲ. ಅದಕ್ಕೆ ಈ ವಿಡಿಯೋ ಮೂಲಕ ನಿಮ್ಮ ಈ ಏನು ಕನ್ಫ್ಯೂಷನ್ ಆಗಿದೆಯಲ್ಲ ಅದ್ರ ಬಗ್ಗೆ ಮಾತಾಡೋಣ ಅಂತೇಳಿ ಬಂದಿದ್ದೀವಿ. ನೀವು ನಿಮ್ಮ ಅಭಿಪ್ರಾಯ ಹೇಳಿದ್ದೀರಾ, ನಾವು ನಿಮ್ಮ ಅಭಿಪ್ರಾಯನೆಲ್ಲ ತಿಳ್ಕೊಂಡು ವಿಡಿಯೋ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಯಾಕೆಂದರೆ ನಮ್ಮ ಕತೆ ಮೊದಲೇ ಸ್ಟೋರಿನ ಬರೆದಿಟ್ಕೊಂಡು ಈ ಥರನೇ ಮಾಡಬೇಕು ಅಂತೇಳಿ ಒಂದು ಸ್ಕ್ರಿಪ್ಟ್ ಥರ ರೆಡಿ ಮಾಡಿಕೊಂಡು ಅದೇ ಥರ ಮಾಡ್ತೀವಿ. ಈಗ ಈ ವಾರದಲ್ಲಿ ನಿಮಗೆ ಸ್ಟೋರಿ ಇಷ್ಟ ಆಗಿಲ್ಲ, ಅದು ನಮಗೆ ನಿಮ್ಮ ಕಮೆಂಟ್ ಮೂಲಕ ಗೊತ್ತಾಗ್ತಿದೆ. ಮುಂದಕ್ಕೆ ಈ ಕಥೆನ ಮುಂದೆ ತಗೊಂಡು ಹೋಗ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಸ್ವಲ್ಪ ಮುಂದೆ ಓಡಿಸ್ಬಿಟ್ಟು ಕಥೆನ ನಿಮಗೆ ಇಷ್ಟ ಆಗೋ ಥರನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಂಗೆ ಮಾಡಿಕೊಂಡು ಈ ಸ್ಟೋರಿನ ಎಂಡ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀವಿ. ನಿಮ್ಮ ಅಭಿಪ್ರಾಯ ಏನು? ಈ ಸ್ಟೋರಿ ಎಂಡ್ ಮಾಡಬೇಕಾ ಅಥವಾ ಬೇರೆ ಕತೆ ಮಾಡಬೇಕಾ? ಅದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ನಾವು ತುಂಬ ಜನ ಇಷ್ಟಪಟ್ಟು ನೋಡ್ತಿದ್ರಲ್ವಾ, ಅದಕ್ಕೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋಣ ಅಂತೇಳಿ ಇಷ್ಟು ದಿನ ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ. ಈಗ ನಿಮಗೆ ಬೋರ್ ಆಗ್ತಿದೆ ಅಂದರೆ ನಾವು ಅದನ್ನು ಕಂಟಿನ್ಯೂ ಮಾಡೋಕ್ಕೆ ಮನಸ್ಸಿಲ್ಲ ನಮಗೂ. ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ. ಜಾಸ್ತಿ ಜನ ಮಾಡಿ ಅಂತ ಹೇಳಿದ್ರೆ ಇದನ್ನೇ ಕಂಟಿನ್ಯೂ ಮಾಡ್ತೀವಿ, ಇಲ್ಲಿದ್ರೆ ಇದನ್ನು ಕತೆ ಒಂದು ಎಂಡ್ ಕೊಟ್ಬಿಟ್ಟು ಬೇರೆ ಕತೆ ಶುರು ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ನಿಮ್ಮ ಕಮೆಂಟಿಂದ ನಮಗೇನು ಬೇಜಾರೇನೂ ಇಲ್ಲ. ಯಾಕೆ ಅಂದರೆ ನೀವು ನಿಮ್ಮ ಟೈಮ್ ಕೊಟ್ಟು ನಮ್ಮ ವಿಡಿಯೋಸ ನೋಡ್ತಾ ಇರ್ತೀರಾ ಎಂಟರ್ಟೈನ್ಮೆಂಟ್ ಕೋರ್ಸ್ಗೋಸ್ಕರ. ಬೋರ್ ಆದರೆ ನಿಮಗೂ ಬೇಜಾರಾಗುತ್ತೆ ಕತೆ ಇಷ್ಟ ಆಗಿಲ್ಲ ಅಂತಂದರೆ. ನಮಗೇನು ಬೇಜಾರೇನೂ ಇಲ್ಲ. ನಿಮ್ಮ ಕಮೆಂಟಿಂದನ ನಾವು ಅರ್ಥ ಮಾಡಿಕೊಂಡು ನಿಮಗೆ ಇಷ್ಟ ಆಗುವಂಥ ವಿಡಿಯೋನ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ ಮುಂದಕ್ಕೆ. ದಯವಿಟ್ಟು ಇಷ್ಟು ದಿನ ನಿಮಗೆ ಏನಾದರೂ ಕಥೆಯಲ್ಲಿ ಇಷ್ಟ ಆಗಲಿಲ್ಲ ಅಂದರೆ ದಯವಿಟ್ಟು ನಮ್ಮನ್ನು ಕ್ಷಮಿಸ್ಬಿಡಿ. ಇನ್ನು ಮುಂದಕ್ಕೆ ಆ ಥರ ಒಂದೇ ಥರ ಕತೆ ಬರೋ ಥರ ಮಾಡೋದಿಲ್ಲ, ಬೇರೆ ಬೇರೆ ಥರ ಮಾಡ್ಕೊಂಡು ಹೋಗ್ತೀವಿ. ಇಷ್ಟು ದಿನ ಇಷ್ಟಪಟ್ಟು ನೋಡ್ತಾ ಇದ್ರಿ, ಈ ಥರ ಕತೆಗಳೇ ನಿಮಗೆ ತುಂಬ ಇಷ್ಟ ಆಗ್ತಿತ್ತು. ಆದ್ದರಿಂದ ನಾವು ಕತೆ ಮಾಡಬೇಕಾದ್ರೆ ನಿಮ್ಮ ಕ ಇಷ್ಟನ ಇಷ್ಟ ಕಷ್ಟನ ಗಮನದಲ್ಲಿಟ್ಕೊಂಡೇ ಮಾಡಿದ್ವಿ. ಆದರೆ ಇತ್ತೀಚೆಗೆ ಯಾಕೆ ನಿಮ್ಗೆ ಇಷ್ಟ ಆಗ್ತಾ ಇಲ್ಲ ಈ ಥರ. ಸರಿ ಆಯಿತು, ನಿಮ್ಮ ಅಭಿಪ್ರಾಯನ ನಾವು ತಗೊಂಡಿದ್ದೀವಿ. ಯಾರೂ ಏನು ತಪ್ಪು ತಿಳ್ಕೊಂಬಕ್ಕೆ ಹೋಗಬೇಡಿ. ಕೆಲವರೆಲ್ಲ ಕಮೆಂಟ್ ನೋಡೋದೇ ಇಲ್ಲ, ಸುಮ್ಮನೆ ವೇಸ್ಟ್ ಮಾಡೋದು ಅದು ಇದು ಅಂತ ಮಾಡ್ತಾ ಇರ್ತೀರಾ. ಒಬ್ಬರು ಯಾರಾದರೂ ನೆಗೆಟಿವ್ ಆಗಿ ಮಾಡಿದ್ರೆ ಎಲ್ಲರೂ ಅದೇ ಥರ ಮಾಡ್ತೀರಾ. ಕೆಲವರು ಪಾಸಿಟಿವ್ ಆಗು ತುಂಬ ಜನ ಮಾಡಿದ್ದೀರಾ.
ನಾವು ಪಾಸಿಟಿವ್ ನೆಗೆಟಿವ್ ಎರಡು ಕಮೆಂಟನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವಿ. ನಾವೇನು ಯಾರಿಗೂ ಏನು ಕೆಟ್ಟ ಕಮೆಂಟ್ ಅಂದರೆ ಆ ಥರ ಯಾರು ಏನು ಪರ್ಸ್ನಲ್ ಆಗಿ ಯಾರು ಕೆಟ್ಟ ಕಮೆಂಟ್ ಮಾಡಿಲ್ಲ. ಸ್ಟೋರಿ ಬಗ್ಗೆ ಹೇಳಿದ್ದೀರಾ, ಅದಕ್ಕೆ ನಮ್ಗೆ ಯಾವ ಬೇಜಾರು ಇಲ್ಲ. ನಿಮ್ಮ ಅಭಿಪ್ರಾಯ ತಿಳಿಸಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಸರಿ, ಇನ್ನು ಮುಂದಕ್ಕೆ ಸ್ಟೋರಿನ ಚೇಂಜ್ ಮಾಡ್ತೀವಿ, ಸ್ವಲ್ಪ ಕಥೆನ ಮುಂದಕ್ಕೆ ಓಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಮುಂದಕ್ಕೆ ಓಡಿಸ್ಬಿಟ್ಟು ಕತೆ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗೋದಾ ಅಥವಾ ಈ ಕತೆಗೆ ಒಂದು ಎಂಡ್ ಕೊಟ್ಬಿಟ್ಟು ಬೇರೆ ಕತೆ ಶುರು ಮಾಡೋದಾ, ಅದನ್ನು ನಿಮ್ಮ ಅಭಿಪ್ರಾಯ ಏನು ಅಂತೇಳಿ ಕಮೆಂಟ್ ಮೂಲಕ ನಮಗೆ ತಪ್ಪದೆ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡ್ತಕ್ಕಂಥ, ಕಮೆಂಟ್ ಮಾಡ್ತಕ್ಕಂಥ ಎಲ್ರಿಗೂ ತುಂಬ ತುಂಬ ಧನ್ಯವಾದಗಳು. ಸರಿ, ಈ ವಿಡಿಯೋ ಜಾಸ್ತಿ ಹೇಳೋದು ಬೇಡ, ಜಾಸ್ತಿ ಲೆಂತ್ ಆಗಿಬಿಡುತ್ತೆ. ಇಷ್ಟು ಹೇಳ್ಬೇಕಾಗಿತ್ತು. ನಾವು ಆದಷ್ಟು ನಿಮ್ಗೆ ಇಷ್ಟ ಆಗೋ ಥರನೇ ಕತೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತೀವಿ. ಕೆಲವೊಂದು ಸಲ ಅದರಲ್ಲಿ ಎಡವುತ್ತೀವಿ, ಅದನ್ನೆಲ್ಲ ಮನಸ್ಸಿಗೆ ಹಾಕೊಳ್ದೆ ನಮ್ಮನ್ನು ಕ್ಷಮಿಸಬೇಕು ಅಂತೇಳಿ ಮತ್ತೊಮ್ಮೆ ಕೇಳ್ಕೊಂಡು ಇದನ್ನು ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಪ್ಪದೆ ತಿಳಿಸಿ. ಧನ್ಯವಾದಗಳು.